ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣವರು. ವಿಶ್ವಕ್ಕೆ ಗುರು ಅಂತಂದರೆ ಇದೇ ಜಾತಿಗೆ ಸೀಮಿತ ಇರಲಾರ್ದಂಗ ವಿಶ್ವದ ಜೀವಿಗಳಿಗೆ, ವಿಶ್ವದ ಎಲ್ಲ ಕುಲಬಾಂಧಕ್ಕೆ ಏಕತೆಯನ್ನು ಸಾರಿ ಸಮಾನತೆಯನ್ನು ಬೀರಿದ್ದಕ್ಕೆ ಮತ್ತೆ ರೀತಿ ವಿಶ್ವ ಮಾನವ ಅನ್ನುವಂಥ ಬಿರುದು ಬಂದ್ರಿಂದ ಅಂತಹ ವ್ಯಕ್ತಿಗೆ ಮತ್ತೆ ರೀತಿ ನಮ್ಮ ಕರ್ನಾಟಕ ಗಣ ಸರ್ಕಾರವು ಅವನ ಏಕತೆಯನ್ನು ಸಮಾನತೆಯನ್ನು ಗುರುತಿಸಿ ಗುರುತು ಹಚ್ಚಿ ಅವನಿಗೆ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಬಿರುದನ್ನು ನೂತನ ಕರ್ನಾಟಕ ಗಣ ಸರ್ಕಾರ ಮತ್ತೆ ರೀತಿ ಘೋಷಣೆ ಮಾಡಿದ್ದಕ್ಕೆ ಆ ಕರ್ನಾಟಕ ಗಣ ಸರ್ಕಾರಕ್ಕೆ ವಿಶ್ವಗುರು ಬಸವಣ್ಣನ ಎಲ್ಲ ಬಳಗದವರು ಮತ್ತೆ ರೀತಿ ಕರ್ನಾಟಕ ಸರ್ಕಾರಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು. ಅದರ ನಿಮಿತ್ತ ರಾಮದುರ್ಗ ತಾಲೂಕದಲ್ಲಿ ಅವ್ರೇನೈತಿ ಕರ್ನಾಟಕ ಗಣ ಸರ್ಕಾರ ನಮ್ಮ ವಿಶ್ವ ಮಾನವ ಮಹಾಮಾನವತಾವಾದಿ ಬಸವಣ್ಣನವರಿಗೆ ಮತ್ತೆ ಸರ್ಕಾರ ಕೊಡಮಾಡಿದ್ದನ್ನು ಆಚರಣೆ ಮಾಡುವ ನಿಮಿತ್ತ ಕರೆದಿರುವಂಥದ್ದು ಆಚರಣೆ ಮಾಡುವುದು ಮತ್ತು ಆ ಕರ್ನಾಟಕ ಗಣ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸುವ ನಿಮಿತ್ತ ಕರೆದಿರುವಂತಹ ಒಂದು ಸಭೆ ಮತ್ತು ಪೂಜಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ನನ್ನ ಬಸವಾದಿ ಭಕ್ತಾದಿಗಳಿಗೆ ಬಸವಣ್ಣನ ಅಭಿಮಾನಿ ಪರವಾಗಿ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ವಿಶೇಷವಾಗಿ ಯಾವ ವ್ಯಕ್ತಿ ಅಮರವಾಣಿ ಶರೀರ ಹೋದರೂ ಸಹ ವಾಣಿಗಳು ಅಭಂಗಗಳು ಚಿರಸ್ಮರಣೀಯವಾಗಿ ಅವಿಸ್ಮರಣೀಯವಾಗಿ ಗತ ನೂರಾರು ಸಾವಿರಾರು ವರ್ಷಗಳಿಗೆ ಉಳಿತಾವಲ್ಲ, ಅಂತಹ ವ್ಯಕ್ತಿಯ ಮಾತುಗಳು ಅಂತಹ ವ್ಯಕ್ತಿಯನ್ನು ಮಹಾಮಾನವತವಾದಿ ವಿಶ್ವಗುರು ಅಂತ ಅನಿಸಿಕೊಳ್ಳಿಕ್ಕೆ ಮಾತ್ರ ಸಾಧ್ಯ. ಶರೀರ ಹೋಗುವುದಂತೂ ನಿಶ್ಚಯ, ಬಟ್ ಅವನ ವಾಣಿಗಳು ಅವನ ಸಮಾನತೆಯ ಮತ್ತು ಸಮಾನತೆಯ ಬಗ್ಗೆ ಮಾಡಿರುವಂಥ ಒಂದು ನಿರಂತರ ಹೋರಾಟ ಆ ಸಮಾಜಕ್ಕೆ ಕೊಡಮಾಡಿದ್ದು ಮತ್ತೆ ನಿರಂತರ ಅವಿಸ್ಮರಣೀಯ ಅಂತ ಹೇಳಿ ಅಂತ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಮತ್ತೆ ರೀತಿ ಸರ್ವರನ್ನು ಸಮಾನತೆಯಿಂದ ಮತ್ತೆ ರೀತಿ ಬಾಳಲು ಅವಾಗ 12ನೇ ಶತಮಾನದಲ್ಲಿ ಮಾಡಿದಂತಂದ್ರೆ ಅವಾಗ ಬಹಳ ಅಂತಹ ಸಂದಿಗ್ಧ ಪರಿಸ್ಥಿತಿ. ಈಗ ನಾವು ಮಾಡೋದನ್ನು ಸಾಧ್ಯ ಮಾತ್ರ ಬರೋಲ್ಲ. ಅವಾಗಿನ ಪರಿಸ್ಥಿತಿ ಮಾಡಿದಂಥ ಅವನಲ್ಲಿ ಎಂತಹ ಒಂದು ಛಲ ಇತ್ತು, ಎಂತಹ ಒಂದು ಬ್ರಹ್ಮ ಜ್ಞಾನತ್ವವಿತ್ತು, ಎಂತಹ ಒಂದು ತಾಳ್ಮೆ ಇತ್ತು, ಎಂತಹ ಒಂದು ಆಡಳಿತ ಇತ್ತು ಅನ್ನೋದನ್ನು ಮತ್ತೆ ನಾವಿಲ್ಲಿ ಸ್ಮರಿಸಬೇಕು. ಅಂದಾಗ ಮಾತ್ರ ಅಂಥ ಒಂದು ಒಳ್ಳೆಯ ಮತ್ತೆ ರೀತಿ ನಾಯಕತ್ವ, ಒಳ್ಳೆಯ ಸಮಾನತೆ ವಿಚಾರವಾದಿಗಳು ಇದ್ದು ಅಂತೇಳಿ ಅವನ 12ನೇ ಶತಮಾನದ ಅವನು ಏನು ಮತ್ತೆ ರೀತಿ ಮಾಡಿರುವಂತಹ ಏನು ಅವುಗಳನ್ನು ಇವತ್ತಿಗೂ ಮತ್ತೆ ರೀತಿ ನಾವು ಆಚರಣೆ ಮಾಡ್ಕೊಂತ ಬಂದಿದ್ದೀವಿ. ಅಂತಹ ಒಬ್ಬ ಮಹಾಮಾನವತಾವಾದಿ ಈಗಿರುವಂಥ ಕರ್ನಾಟಕ ಗಣ ಸರ್ಕಾರಕ್ಕೆ ನಾವು ಬಹಳ ಒಂದು ಹೆಮ್ಮೆಯ ವಿಷಯ. ಆ ಸರ್ಕಾರಕ್ಕೆ ಮತ್ತೊಮ್ಮೆ ಮತ್ತೆ ರೀತಿ ಅದೇ ಪ್ರಮುಖ ಬಸವಣ್ಣನ ಒಂದು ಆಚಾರ ವಿಚಾರ ಧರ್ಮಗಳನ್ನು ಆಚರಿಸಿಕೊಂಡು ಕಾಯಕವೇ ಕೈಲಾಸ ಅನ್ನುವಂಥ ಒಂದು ಧ್ಯೇಯವನ್ನು ಇಟ್ಟುಕೊಂಡು ಮತ್ತೆ ಸೇವೆ ಸಲ್ಲಿಸ್ತಕ್ಕಂಥ ಎಲ್ಲ ನನ್ನ ಬಸವಣ್ಣನ ಆತ್ಮೀಯ ಬಳಗಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು.
ಇವತ್ತಿನ ದಿನ ಘನ ಸರ್ಕಾರವು ಒಂದು ಹೆಮ್ಮೆಯ ಸಂಗತಿಯನ್ನು ನಮಗೆ ಘೋಷಣೆ ಮಾಡಿದೆ. ಯಾಕಂದರೆ ವಿಶ್ವಕ್ಕೆ ಗುರು, ವಿಶ್ವಕ್ಕೆ ಗುರು ಅಂದರೆ ನಮ್ಮ ಸರ್ವಧರ್ಮವಾಗಿ ಮತ್ತು 12ನೇ ಶತಮಾನದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಮಹಾಮಂತ್ರಿಯಾಗಿ, ಮಹಾಮಂತ್ರಿ ಅಂದರೆ ಒಂದು ಉನ್ನತ ಸ್ಥಾನವನ್ನು ನಮಗೆಲ್ಲರಿಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಲ್ಲದೆ ಇಡೀ ವಿಶ್ವಕ್ಕೆ ಗುರುವಾಗಿ ನಮ್ಮ ಬಸವಣ್ಣನವರು ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಸಮಾನತೆ ಹಕ್ಕನ್ನು ಸಾರಿದವರು. ಆ ಸಾರಬೇಕಾದ್ರೆ ಎಷ್ಟೊಂದು ಕಷ್ಟಗಳನ್ನು ಪಟ್ಟು ತಮ್ಮ ಎಲ್ಲ ಕಷ್ಟಗಳನ್ನು, ತನ್ನಲ್ಲಿ ನೋವುಗಳನ್ನು ನುಂಗಿಕೊಂಡು 12ನೇ ಶತಮಾನದಲ್ಲಿ ಅನುಭವ ಮಂಟಪವನ್ನು ಮೊಟ್ಟ ಮೊದಲ ಬಾರಿಗೆ ಎಲ್ಲರಿಗೂ ನಮಗೆ ಒಂದು ಅನುಕೂಲವಾಗಲಿ ಎಂದು ಅನುಭವ ಮಂಟಪವನ್ನು ನಿರ್ಮಿಸಿ ಎಲ್ಲ ಶರಣರ ಶರಣೆಯರಿಗೂ ಒಂದು ಸ್ಥಾನವನ್ನು ನಿರ್ಮಿಸಿಕೊಟ್ಟು ಅವತ್ತಿನ ಆ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಎಲ್ಲರಿಗೂ ನಮಗೆ ತಾತ್ವಿಕವಾಗಿ ಒಂದು ನೆಲೆಯನ್ನು ಕಂಡಂಥ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಸವನ ಬಾಗೇವಾಡಿಯಲ್ಲಿ ಅನುಭವ ಮಂಟಪವನ್ನು ಕಟ್ಟಿ ನಮ್ಮ ಸಂಸ್ಕೃತಿಯನ್ನು ಬಿಂಬವನ್ನು ಮಾಡಿ ಮತ್ತು ಇಡೀ ವಿಶ್ವಕ್ಕೆ ನಮ್ಮ ಮಾದರಿಯನ್ನು ಆದಂಥ ಬಸವಣ್ಣನವರಿಗೆ ಇಂದು ನಮ್ಮ ಘನ ಸರ್ಕಾರವು ಒಂದು ಮಾನವತಾವಾದಿ ಅಂತೇಳಿ ಘೋಷಣೆಯನ್ನು ಮಾಡಿ ಇಂದು ಸಾಂಸ್ಕೃತಿಕ ನಾಗರಿಕ ನಾಯಕ, ಸಾಂಸ್ಕೃತಿಕ ನಾಯಕರೆಂದು ಘೋಷಣೆಯನ್ನು ಮಾಡಿದ್ದಕ್ಕಾಗಿ ನಮಗೆಲ್ಲ ಇಡೀ ಕರ್ನಾಟಕ ರಾಜ್ಯದ ಶರಣ ಶರಣೆಯರು, ಬಸವಾದಿ ಶರಣೆಯರಿಗೂ ಬಹಳಷ್ಟು ಹೆಮ್ಮೆಯ ಸಂಗತಿಯಾಗಿದೆ. ಇಷ್ಟು ಇನ್ನೊಂದು ಹೇಳ್ಬೇಕಂದ್ರೆ 12ನೇ ಶತಮಾನದಲ್ಲಿ ಬಹಳ ನಮ್ಮ ಸಾಂಸ್ಕೃತಿಕವಾಗಿ ಮತ್ತು ಏನು ಇನ್ನೊಂದು ಶೈಕ್ಷಣಿಕವಾಗಿ ಮತ್ತು ಧಾರ್ಮಿಕ ಅವತ್ತಿನ 12ನೇ ಶತಮಾನ ಹಿಡಿದು ಇಲ್ಲಿಯವರೆಗೂ ನಮ್ಮೆಲ್ಲ ಸರ್ವಧರ್ಮವಾಗಿ ನಮ್ಮೆಲ್ಲ ಒಂದು ಒಳ್ಳೆಯ ಆಚಾರ ವಿಚಾರವನ್ನು ನಮ್ಮ ನೆಲೆಗಟ್ಟನ್ನು ಕೊಟ್ಟಿದ್ದಕ್ಕಾಗಿ ಬಸವಾದಿ ಶರಣವರಿಗೆ ನಮ್ಮೆಲ್ಲರ ಪ್ರೀತಿಯ ಶರಣ ಶರಣಾರ್ಥಿ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಬಂದ.